ಎಲ್ರಿಗೂ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇಲ್ಲಿ ನಮ್ಮ ತ್ಯಾವಣಿಗೆಯಲ್ಲಿ ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆ ಅಸ್ಲಾಂ ರುದ್ರೇಶನವ್ರ ಸೈಟ್ ಮಂಜುನಾಥ ಚೌಟ್ರಿ ಪಕ್ಕ ಸುಮಾರು 20 ಹಸುಗಳು ಮಾರಾಟ. ಈ ಹಸುಗಳ ಮಾಹಿತಿ ನಿಮಗೆ ಇವತ್ತು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಮಗೊಂದು ಸೂಚನೆ, ಹಸುಗಳು ಬೇಕು ಅಂದಾಗ ನೀವು ನೇರವಾಗಿ ಇಲ್ಲಿ ಭೇಟಿ ಕೊಟ್ಟು ಪರಿಶೀಲಿಸಿಕೊಂಡು ವ್ಯಾಪಾರ ವ್ಯವಹಾರ ಮಾಡಿಕೊಂಡು ನೀವು ಹೋಗ್ಬೋದು, ಖರೀದಿ ಮಾಡ್ಬೋದು. ಇಲ್ಲಿ ಒಂದು ವಿಚಾರ, ನಿಮಗೆ ರೇಟು ಎಂತು ಹೇಗೆ ಇವೆಲ್ಲ ಕೂಡ ಅವರ ಹಸುವಿನ ಮೇಲೆ ಡಿಪೆಂಡ್ ಆಗಿ ಹೇಳ್ತಾರೆ. ಅವರ ಬಾಡಿಗೆಯಿಂದ ಹಿಡಿದು ಖರೀದಿ ಮಾಡಿದ ವೆಚ್ಚದಿಂದ ಹಿಡಿದು ಅವರ ಲಾಭಾಂಶ ಇಟ್ಕೊಂಡು ರೇಟ್ ಹೇಳ್ತಿರ್ತಾರೆ. ನೀವು ಬಂದು ಪರಿಶೀಲಿಸ್ಕೊಂಡು ಹೇಳ್ಬೋದು. ಇದೇ ಯುವಕ ಅಸ್ಲಾಂ ತ್ಯಾವಣಿಗೆ. ನಿಮ್ಮ ಹಸುಗಳು ಬೇಕಪ್ಪ ಅಂದ್ರೆ ಅವ್ರ ದೂರವಾಣಿ ಸಂಖ್ಯೆನೂ ನಾನು ಕೊಟ್ಟಿರ್ತೀನಿ. ದಯವಿಟ್ಟು ನೀವು ಬಂದಾಗ ನೇರವಾಗಿ ಹಸು ಪರಿಶೀಲಿಸ್ಕೊಂಡೇ ಅವ್ರ ಹತ್ರ ವ್ಯವಹಾರ ಮಾತಾಡ್ಕೊಂಡೇ ಹೋಗೋದು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ವ್ಯವಹಾರ ದಯವಿಟ್ಟು ಮಾತಾಡಬೇಡಿ, ಯಾಕಂದ್ರೆ ಇದು ಜಸ್ಟ್ ಮಾಹಿತಿಗಾಗಿ ಇರುವಂಥ ವಿಡಿಯೋ. ವ್ಯಾಪಾರಸ್ಥರಿದ್ರೆ ಹಸು ಕೊಡೋರಿದ್ದಾರೆ, ತಗೊಳ್ಳೋರು ನೀವಿದ್ರಿ. ನಿಮ್ಮೊಂದಿಗೆ ಅವ್ರು ಇರುವಂಥ ಎಲ್ಲಾ ವಿಚಾರ ಹಸು ಏನಿದೆ ಡೀಟೇಲ್ ಕೊಡ್ತಾರೆ.
ಸರ್ ನಮ್ಮಲ್ಲಿ ಎಲ್ಲ 4 ಮಲ್ಲಿ ಗ್ಯಾರಂಟಿ ಕೊಡ್ತೀವಿ, ಮೈ ಬಂದರೆ ಗ್ಯಾರಂಟಿ ಕೊಡ್ತೀನಿ ಸರ್.
ಹಾ,
ಹಾಲಿಂದ ಏನಿದೆ ನೀವು ಹೆಂಗೆ ಮೇಯ್ಸ್ತೀರಾ ಹೆಂಗೆ ಬರುತ್ತೆ ಅದ್ರ ಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಸರ್ ಹಾಲಿಂದು.
ಡಿಪೆಂಡ್.
ಅವು ತಗೊಂಡೋಗಿ ಸರ್ ನೀವು ಇಷ್ಟು ಹೇಳಿದ್ರಿ ಅಷ್ಟು ಹೇಳಿದ್ರಿ ಅದು ಅಷ್ಟು ಬಂದಿಲ್ಲ ಇಷ್ಟು ಬಂದಿಲ್ಲ ಅಂತ ನಮಗೆ ಯಾವುದು ಕಂಪ್ಲೇಂಟ್ ಬರಂಗಿಲ್ಲ.
ಓಕೆ,
ನಮ್ಮಲ್ಲಿ 2 ಕಂಪ್ಲೇಂಟ್ ಬಂದರೆ ನಾವು ಆಕಳ ರಿಟರ್ನ್ ಮಾಡ್ತೀವಿ ಸರ್.
ಹಾ ಹಾ, ಸರಿ ಸರಿ, ಇದು ಮಾತು.
ಹೌದು ಸರ್.
ಈಗ ಅವ್ರು ಹೇಳ್ತಾ ಇದಾರೆ ಏನಾದ್ರು ಹಸುವಿಗೆ ಸಂಬಂಧಪಟ್ಟಂತ ಎರಡು ಕಂಪ್ಲೇಂಟ್ ಆಗ್ಲಿ ಏನಾದ್ರು
ಹಾಂ, 2 ಕಂಪ್ಲೇಂಟ್ ಒಳಗೆ ಏನು ಬಂದ್ರು ಅದಕ್ಕೆ ಸಮಸ್ಯೆ ನಮ್ದಿರಲಿ, ಇನ್ನು ಉಳ್ಕಿದ್ದೇನಿದೆ ಅದು ನೀವು ಮಾಡ್ಕೋಬೇಕು ಸರ್.
ಮಾಡ್ತಾರೆ. ಓಕೆ
ಯಾಕಂದರೆ ನಾವು ನಮ್ಮನೇದಲ್ಲ ಸರ್, ನಾವು ತಗೊಂಬಂದು ಮಾರೋದಲ್ಲ.
ಓಕೆ ಬಾಸ್, ಮಾರೋದು ಹಂಗಾಗಿ ಆಗ್ಬೋದು ಬಾಸ್.
ಹೌದು ಸರ್, ಹೌದು. ಈಗ ತಗೊಂಡೋಗಿ ಅಲ್ಲಿ ಸರ್ ನೀವು ಇಷ್ಟು ಹಾಲು ಹೇಳಿದ್ರಿ ಅಷ್ಟು ಹಾಲು ಹೇಳಿದ್ರಿ ಅಂತ ನಮಗೊಂದು ಮಾತು ಬರಬಾರ್ದು ಸರ್. ನಿಮಗೆ ಖುಷಿ ಇದ್ರೆ ತಗೊಂಡೋಗಿ ಸರ್, ವ್ಯಾಪಾರ ಮಾಡ್ಕೊಂಡ್ರೆ ನಿಮಗೆ ಖುಷಿ ಇದ್ರೆ ಅಷ್ಟೇ ಇಟ್ಕೊಂಡೋಗಿ ಸರ್.
ಹ್ಮ್ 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 ಹಾ ಹಾ ಹಾ, ಶಬಾಷ್. ಓಕೆ ಓಕೆ,
ನಿಮಗೆ ಅನುಕೂಲ ಆದರೆ ತಗೊಂಡೋಗಿ ಸರ್.
ಇದು ಮಾತು.
ಹೌದು ಸರ್.
ಇದೆಲ್ಲ ಬ್ರೀಡರ್ ಆಗ್ಲಿ ಸೇಲರ್ ಆಗ್ಲಿ ಹೇಳಿದ್ರೆ ತುಂಬಾ ಒಳ್ಳೇದು.
ಹಾಂ
ಗೊತ್ತಾಯ್ತಲ್ಲ ಸ್ನೇಹಿತರೆ, ಬನ್ನಿ ನಿಮಗೆಲ್ಲ ಎಂತ ಮಾಹಿತಿ ಬೇಕೆಲ್ಲ ಅಪ್ಡೇಟ್ ನಾನು ಕೊಡ್ತಾ ಇದ್ದೀನಿ.
ಹಾಂ,
ನೀವು ತಡ ಮಾಡೋದು ಬೇಡ, ವಿಡಿಯೋನ ಆರಂಭಿಸ್ಕೊಂಬಿಡಿ.
ಆಯ್ತು.
ಸರ್ ನಮಸ್ತೆ.
ನಮಸ್ತೆ ಹೇಳಿ
ನಿಮ್ಮಲ್ಲಿರ್ತಕ್ಕಂಥ ಹಸುಗಳು ಬ್ರೀಡ್ ಎಷ್ಟಿದೆ ಇವತ್ತು?
ಸರ್. ಇವತ್ತು 3 ಬೀಡ್ ಇದಾವೆ ಟೋಟಲ್, 3.
ಟೋಟಲ್ ಮೂರು ತರದ ಜಾತಿಯ ಬ್ರೀಡ್ಗಳಿದಾವೆ, ಒಟ್ಟು 20 ಹಸುಗಳು.
ಹ್ಞೂ, 20 ಇದಾವೆ
ಸರ್ ನನಗೆ ಇಲ್ಲಿ ಇಲ್ಲಿದೆ ಜರ್ಮನ್ ಬ್ಲ್ಯಾಕ್ ಪ್ಯಾಚಸ್ ಇನ್ಫಾರ್ಮೇಶನ್ ಬೇಕು ಸರ್. ಹೆಂಗಿದೆ, ಏನು, ಎಷ್ಟನೇ ಸೂಲು, ಹಲ್ಲು?
ಸರ್. ಇದು ಕರಾಕಿದೆ 2ನೇ ಸೂಲು, ಬಾಯ್ಗುಡಿದೆ
ಹಾಂ ಹಾಂ, ಬಾಯ್. ಹಾಂ, ಏನು ಇನ್ಫಾರ್ಮೇಷನ್ ಇದ್ರ ಮಾಹಿತಿ ಏನು?
ಸರ್ ಇದು ಒನ್ ಟೈಮಿಗೆ 13 ಲೀಟರ್ ಹಾಲು ಇಲ್ಲಿದೆ.
13 ಲೀಟ್ರು.
ಹೌದು ಸರ್.
ಹ್ಞೂ
ಎಲ್ಲಾದ್ರೂ ಬಿಡಿ ಸರ್, ಮೇಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ, ಮೇವು ನೀರಿಗೂ ಅಡ್ಜಸ್ಟ್ ಆಗುತ್ತೆ.
ಹಾಂ
ಅಂದ್ರೆ ಫುಲ್ ಜರ್ಮನ್ ಬರಲ್ಲ.
ಓಕೆ. ಹಾಂ, ಇದೆ ಮಿಕ್ಸ್ ಇದೆ, ಬ್ಲ್ಯಾಕ್ ಮಿಕ್ಸ್ ಇದೆ, ಪ್ಯಾಚಸ್ಸು ವೈಟು.
ಹೌದು, ಹಾಂ, ಮಿಕ್ಸ್ ಇದೆ. ಹೌದು ಸರ್.
ಓಕೆ, ಹೆಂಗೆ ಬೆಲೆ ವಿಚಾರದಾಗ ಯಾವ ಥರ ಇದೆ?
ಬೆಲೆ ಸರ್ ಸ್ವಲ್ಪ ಈಗ ಜಾಸ್ತಿ ಇದೆ, ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ಹೆಚ್ಚು ಕಡಿಮೆ ಆಗುತ್ತೆ.
ಹೌದ್ರಾ? ಹಾಂ ಹಾಂ, ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್.
ಆರಂಭದ ಬೆಲೆಯ ಹಸುಗಳು ಏನಿರ್ಬೋದು ನಿಮ್ಮ ಹತ್ರ?
ಆರಂಭದಿಂದ 65,000ದಿಂದ ಸ್ಟಾರ್ಟ್ ಇದೆ ಸರ್ ಈಗ.
65ಇಂದ.
ಹೌದು ಸರ್.
ಓಕೆ, ಇವೆಲ್ಲ ಕೆಪಾಸಿಟಿ ಹಾಲಿಂದ ಏನಿದೆ? ಹಿಂಗೆ ಬಂದುಬಿಡ್ರಿ.
ಇದು 12-13 ಲೀಟರ್ ಹಾಲು ಬರುತ್ತೆ ಸರ್ ಇದು.
ಹೌದಾ?
ಹೌದು ಸರ್.
ಓಕೆ, ಹಿಂಗೆ ಬಂದುಬಿಡ್ರಿ ಒಂದು ಹೊತ್ತಿಗೆ. ಹಿಂಗೆ ಇರುವಂಥ ಮತ್ತೆ ಬ್ರೀಡ್ ಯಾವುದಿದೆ ನೋಡ್ಕೊಂಬಿಡ.
ಇದು ಹಾಲ್ ಬ್ಲಾಕ್ ಇದೆ ನೋಡಿ ಸರ್.
ಹಾಂ
ಇದು ಕಡೆಯಲ್ಲಿಗೆ ಬಂದಿದೆ.
ಹಾಂ ಹಾಂ
ಇನ್ನೊಂದು 20 ದಿನ 25 ದಿನ ಬೇಕು. ಒಂದು 8-8 ಲೀಟರ್ ಹಾಲು ಬರುತ್ತೆ.
ಹ್ಞೂ ಹ್ಞೂ ಕಡೆ ಹಲ್ಲಲ್ಲಿದೆ ಇದು.
ಹೌದು ಸರ್. ನೋಡಿ ಸರ್. ಹೇ
ಓಕೆ ಬಂಧುಗಳೇ, ಇಲ್ಲಿ ಹಲೋ ಬ್ಲಾಕಲ್ಲಿರುವಂಥ ಬ್ರೀಡು ಜರ್ಮನ್ ಮಿಕ್ಸ್ ಇರ್ತಕ್ಕಂಥವು. ಆಮೇಲೆ ಕ್ರಾಸಲ್ಲಿರುವಂಥ HF ಬೇಕಾದರೂ ಕೂಡ ನಿಮ್ಮಲ್ಲಿ ಸಿಗ್ತಾ ಇದೆ.
ಹೌದು ಸರ್.
ಇದೊಂಥರ ನೆಕ್ಸ್ಟ್ ಕ್ರಾಸ್ ಇದೆ ಆ ಕಡೆ ನಿಮ್ಮ ಪಕ್ಕ.
ಸರ್ ಇದು ಕ್ರಾಸ್ ನೋಡಿ ಸರ್. ಇದು ಮೂರನೇ ಕರ.
ಮೂರನೇ ಕರ ಇದು.
ಇದು ಒನ್ ಟೈಮಿಗೆ 11 ಲೀಟರ್ ಹಾಲು ಪ್ರೈಸ್ ಸರ್ ಇದು.
ಹಾಂ,
ಇದು ಡಿಗ್ರಿ ಫ್ಯಾಟಿಗೆಲ್ಲ ಅಡ್ಜಸ್ಟ್ ಆಗುತ್ತೆ ನೋಡಿ ಸರ್ ನಿಮಗೆ.
ಇದು ನೋಡೋಕೆ ಹೆವಿ ಜರ್ಸಿ ಥರ ಕಾಣುತ್ತಲ್ಲ.
ಹೌದು ಸರ್. ಹೆವಿ ಜರ್ಸಿ ಥರ. ಹ್ಞೂ ಸರ್.
ಓಕೆ, ಹಲ್ಲೇನಿದೆ ಇದ್ರದ್ದು?
ಇದು ಬಾಯ್ಗುಡಿ ಸರ್.
ಬಾಯಿಗುಡಿದೆ.
ಹೌದು ಸರ್.
ಓಕೆ, ನೊಣದ ಬಾರಿ ಇದು ಪ್ರಾಬ್ಲಮ್ ಅಲ್ಲ ಹಸುಗಳು ನಿಂತಾಗ.
ಹೌದು ಸರ್. ಹ್ಞೂ
ಓಕೆ, ಇವೆಲ್ಲ ಬೆಲೆ 65,000ದಿಂದ ಆರಂಭ.
ಸ್ಟಾರ್ಟ್ ಇದೆ. ಹ್ಞೂ
ಜಸ್ಟ್ ಇದು ಎಷ್ಟು ಆಗ್ಬೋದು ಅಂತ ಕೇಳಿ ಇದೊಂದಕ್ಕೆ
ಆಗುತ್ತೆ ಸರ್, ಒಂದು 60ರ ಮೇಲೆ ಆಗುತ್ತೆ.
60ರ ಮೇಲೆ ಆಗುತ್ತೆ. ಓಕೆ, ಇಲ್ಲಿ ಅಂದರೆ ಒಂದು 65 ಮೇಲೆ ಹೆಚ್ಚು ಕಡಿಮೆ 60 ಮೇಲೆ ಆಗುತ್ತೆ.
60ರ ಮೇಲೆ 70ರೊಳಗೆ ಆಗುತ್ತೆ. ಹ್ಞೂ
ಆ ಕಡೆ ಬಂದೆ, ನಿಮ್ಮ ಹತ್ರ ಇನ್ನೊಂದು ಇದೆ, ಆ ಕಡೆ ಬರ್ತೀನಿ. ನಾಲ್ಕಲ್ಲ ಅದು ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ್.
ಫಸ್ಟ್ನೇ ಸೂಲ್ ಸರ್. ಹೌದು ಸರ್. ಇನ್ನೂ 15 ದಿನ 20 ದಿನ ಬೇಕು ಸರ್.
ಹಾಂ, ಅದನ್ನು ಕೇಳೋಣ ಅಂದರೆ ಇನ್ನೊಂದು 15 to 20 days.
ಹೌದು ಸರ್.
ಅದರ್ ಸೈಜು
ಹೌದು ಸರ್. ನೋಡಿ ಸರ್.
ಬ್ಲ್ಯಾಕಿಶ್ ಆಗಿರ್ತಕ್ಕಂಥ ನಿಪ್ಪಲ್ ಬ್ರೀಡು ಸ್ನೇಹಿತರೆ. ಇದು ಇನ್ನು ಮಣಕ ಇದೆ ಇವ್ರ ಹತ್ರ.
ಹೌದು ಸರ್, 4 ಸರ್.
ಏನಾಗ್ಬೋದು ರೇಟ್ ಹೇಳಿ ನೋಡೋಣ, ಏನಾಗಲ್ಲ ನೀವು
ಸರ್ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಬಂದರೆ.
ಹೆಚ್ಚು ಕಡಿಮೆ. ನಾನು ನಿಮ್ಮ ಪರವಾಗಿ ರೇಟ್ ಕೇಳ್ತಾ ಇದ್ದೀನಿ, ಬಟ್ ಬರ್ರಿ ನೋಡ್ರಿ ಹೆಚ್ಚು ಕಡಿಮೆ ರೇಟ್ ಮಾಡಿ.
ಹೌದು ಸರ್. ಸರ್ ನಿಮಗೆ ಅನುಕೂಲ ಆದರೆ ತಗೊಂಡೋಗಿ ಸರ್.
ಹಾಂ ಹಾಂ, ರೇಟ್ ಮಾತ್ರ ಹಾಂ
ಹೌದು ಸರ್. ಈಗ ರೇಟ್ ನಾವು ಹೇಳ್ಬೋದು ಸರ್. ಅಯ್ಯ ಸರ್ ನೀವು ಅಷ್ಟೇ ಹೇಳಿದ್ರೆ ಅಷ್ಟಿಗೆ ಕೊಟ್ರಿ ಅಂತ ಹೇಳ್ತಾರೆ ಸರ್.
ಹಂಗೆ ಆ ಕಾರಣ ಟೆಕ್ನಿಕಲಿ ಕಾರಣವಾಗಿ.
ಹಾಂ, ಹಂಗಾಗತ್ತೆ ಸರ್. ಹೌದು ಸರ್.
ಇದು ಹಾಲ್ ಬ್ಲಾಕ್ ವೈಟ್ ಹಾಂ ವೈಟ್ ಪ್ಯಾಚಸ್ ಇರುವಂಥ ಬ್ರೀಡ್.
ಇದು ಆಲ್ ಬ್ಲಾಕ್ ವೈಟ್ ಪರ್ಚೇಸ್ ಇದೆ ಸರ್. ಹೌದು ಸರ್.
ಇದು ಸೂಲು
ಇದು ಇದು ಮೂರನೇ ಕರಿನ ಸರ್.
ಮೂರನೇ ಕರ.
ಹೌದು ಸರ್.
ಹಾಂ ಹಾಂ, ನೋಡ್ರಿ ಇಲ್ಲಿ ನೋಡ್ತಾ ಇದ್ರಿ, ಮೂರನೇ ಕರದ ಬ್ರೀಡ್ ಅಂತ ಹೇಳ್ತಿದ್ದಾರೆ.
ಹೇಯ್
ಒಟ್ಟು 20 ಹಸುಗಳು ಇರೋ ಹತ್ರ ಇರುವಂಥದ್ದು. ನೀವು ಲೊಕೇಶನ್ನು ತ್ಯಾವಣಿಗೆ ಅಸ್ಲಾಂ ರುದ್ರೇಶ್ ಬ್ರದರ್ ಅವ್ರ ಸೈಟ್, ರುದ್ರೇಶಣ್ಣ ಅವರ ಸೈಟ್ ಹತ್ರ ಇರುವಂಥದ್ದು ಬ್ರೀಡ್ ನಿಮ್ಗೆ ಗೊತ್ತಿದೆ. ಈ ಹಿಂದೆ ಮಂಜುನಾಥ ಚೌಟ್ರಿ ಅಂತ ಬರುತ್ತೆ, ಅಲ್ಲೇ ಸ್ವಲ್ಪ ದೂರ ಬಂದು ರೈಟಿಗೆ ಟರ್ನ್ ಆದ್ರೆ ಅಸ್ಲಾಂ ಬರುತ್ತೆ. ಅವ್ರ ನಂಬರ್ ಹಾಕಿರ್ತೀನಿ, ಏನಾದ್ರು ಬೇಕು ಅಂದರೆ ನೀವು ಅಸ್ಲಾಂ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್ ಇದು ನಾಲ್ಕಲ್ಲಿ ನೋಡಿ ಸರ್.
ನಾಲ್ಕಲ್ಲು ಇನ್ನು ಪಡ್ಡೆ ಇದು ಕೂಡ.
ಹೌದು ಸರ್, ಬನ್ನಿ ಸರ್. ನಾಲ್ಕಲ್ಲು.
ನಾಲ್ಕಲ್ಲು ಬ್ರೀಡ್ಸ್.
ಓಹೋ, ಫಸ್ಟ್ ಲ್ಯಾಕ್ಟೇಷನ್ ಏನು ಸೆಕೆಂಡ್?
ಹಾಂ, ಫಸ್ಟ್ ಲ್ಯಾಕ್ಟೇಷನ್.
ಫಸ್ಟ್ ಲ್ಯಾಕ್ಟೇಷನ್, ಮೊದಲನೇ ಸೂಲ್ನಲ್ಲಿದೆ.
ಹೌದು ಸರ್.
ಇರಲಿ ಇರಲಿ. ಸ್ನೇಹಿತರೆ, ಇವೆಲ್ಲ ಬ್ರೀಡು ನಮ್ಮ ಅಸ್ಲಾಂ ಅವ್ರ ಬಳಿ ಇದೆ. ಈ ಹಿಂದೆನೂ ಕೂಡ ಅವರ ವೀಡಿಯೋಸು ಬೇರೆ ಬೇರೆ ಯೂಟ್ಯೂಬರ್ಸು ಕೂಡ ಹಾಕಿದ್ದಾರೆ, ನಾನು ಕೂಡ ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನೋಡ್ರಿ ಹೀಗಿದೆ ಬ್ರೀಡು, ಎಷ್ಟು ಚೆನ್ನಾಗಿದೆ. ಪಡ್ಡೆ ಇದು ಮೊಣಕ,
ಹೌದು ಸರ್.
ಬ್ಲ್ಯಾಕ್ ನಿಪ್ಪಲ್ಲಿರುವಂಥ ಬ್ರೀಡು ನೋಡ್ತಾ ಇದ್ರಿ. ಇವೆಲ್ಲ second lactation, third lactation, fourth lactation.
Sir, ಇದು ರೆಡ್ ಅಂಡ್ ಮಿಕ್ಸ್ ಇದೆ, ಇದು ಮೂರನೇ ಕರಿಂದು.
Red and mix ಐತಲ್ಲ,
ಹೌದು ಸರ್. ಹೈ,
ಇರಲಿ ಇರಲಿ. ನೋಡ್ತಾ ಇದ್ರಿ, ಇದು ರೆಡ್ ಅಂಡ್ ಮಿಕ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಕಾಲು ಹುಷಾರಪ್ಪ ತೆಗಿಯ. ಹಾಂ ಹಾಂ, ಅಲ್ಲಿ ಏನಂದ್ರಲ್ಲ ಇದು ಬಾಯಿಗುಡಿದೆ, ಬೋಡಿ ಇದೆ, ಬಾಯಿಗುಡಿದೆ.
ಇದು ಬಾಯಿಗುಡಿ ಸರ್. ಹೌದು ಹೌದು
ನಿಪ್ಪಲ್ಲಿನೂ ಗುಲಾಬಿ ಕೆಂಪು ಕಲರು ಮಿಕ್ಸ್ ಇದೆ. ವೈಟ್ ಅಡರು, ವೈಟ್ ಅಡರು ಇದೆ. ರೇಟ್ ಎಲ್ಲ ನೀವು ಹೇಳ್ತಾ ಕೇಳಿದ್ದೀನಿ ನಿಮ್ಮ ಪರವಾಗಿ, ಬನ್ನಿ ನೋಡಿ ವಿಚಾರಿಸಿ ಅಂತೇಳಿ
ಹೌದು ಸರ್, ಬನ್ನಿ ನೋಡಿ ಸರ್. ನಾವು ವ್ಯಾಪಾರ ಎಷ್ಟಾರು ಹೇಳಿ ಸರ್, ನಿಮ್ಗೆ ಅನುಕೂಲ ಆದರೆ ತಗೊಂಡೋಗಿ.
ತಗೊಳ್ಳಿ ಅಂತ ಅವರು.
ಹೌದು ಸರ್.
ಇದೇನಪ್ಪ all black white patches?
Sir, ಇದು ಆಲ್ ಬ್ಲಾಕ್ ವೈಟ್ ಪೈ ಬೆಳಗ್ಗೆ ಕರ ಹಾಕಿ ಸರ್, ಹೆಣ್ಗರ ಹಾಕಿದ್ದೆ.
ಹಾಂ ಹಾಂ ಹಾಂ, ಹೆಣ್ಗರ್ ಹಾಕಿತ್ತ ಇದು?
ಹಾಂ, ಹೆಣ್ಗರ ಹಾಕಿದ್ದೆ ಸರ್, ಎರಡನೇ ಸೋಲು.
ಹಾಂ ಹಾಂ, ಅಂದರೆ ಇದು ಹಾಲಲ್ಲಿದೆ ಈಗ ಸದ್ಯ. ಹೆಣ್ಗರ ಗೀಬ್ದಲ್ಲಿ ಏನಾದ್ರು ಕರೆದಿದ್ದು ಏನಾದ್ರು ಮಾಹಿತಿ ಎಷ್ಟು ಸಿಗ್ಬೋದು ಗೀಬ್ದ?
ಹಾಂ, ಕರ್ದಿದ್ದು ಸರ್. ಒಂದು 5-5.5 ಲೀಟ್ರ್ ಕರ್ದಿದ್ದು.
ಗೀಬ್ದಲ್ಲಿ 5, 5.5 ಲೀಟ್ರ್ ಅಂದರೆ ಒಂದು 8 ಲೀಟ್ರು ಆಸುಪಾಸು.
ಒಂದು 8 ಲೀಟ್ರ್ ಬರ್ಬೋದು.
8 ಲೀಟ್ರ್ ಆಸುಪಾಸಲ್ಲಿದೆ. ಹೆಣ್ಗರನಾ?
ಹಾಂ, ಹೆಣ್ಗರ ಸರ್.
ಹೌದಾ, ಹೆಣ್ಗರದಲ್ಲಿ ಇವೆಲ್ಲ ಬ್ರೀಡ್ ಇನ್ನೂ ಇದಾವೆ ಅನ್ಸುತ್ತೆ, ಆ ಕಡೆ ಕೊಟ್ಟಿಗೆಯಲ್ಲಿ ಇದಾವೆ, ನೋಡೋಣ.
ಹಾಂ, ಇನ್ನೂ ಇದೆ ಸರ್.
ಸ್ನೇಹಿತರೆ, ಇದು ಸದ್ಯಕ್ಕೆ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದೀನಲ್ಲ ಹೆಸರುಗಳದು. ಇವೆಲ್ಲ ರೇಟ್ ವಿಚಾರದಾಗ ಬಂದಾಗ ದಯವಿಟ್ಟು ವಾಟ್ಸಪ್ ಹತ್ರ ಮುಖಾಂತರ ಅವ್ರಿಗೆ ಅಥವಾ ಫೋನ್ ಮಾಡಿ, ದೂರದಲ್ಲಿದ್ದರೆ ಅವ್ರು ವಿಚಾರಿಸ್ಕೊಂಡು ಇದು ಮಾಡಿ ಅನ್ನುವಂಥದ್ದು, ಅಥವಾ ಯಾವುದೇ ಮಾಹಿತಿ ಇನ್ನಷ್ಟು ಬೇಕು ಅಂದರೆ ನೀವು ಫೋನ್ ಮಾಡಿ ತಿಳ್ಕೊಬೋದು. ಹೆವಿ ಐತಿ ಇದು.
ಹಾಂ, ಒನ್ ಟೈಮಿಗೆ 12, 13, 13, 14 ಲೀಟರ್ ತನಕ ಪ್ರೈಸ್ ಹೇಳಿದಾರೆ ಸರ್. ಇದು ಎರಡನೇ ಸೂಲು.
ಎರಡನೇ ಸಲ ಇದೆ, ತುಂಬ ಎತ್ತರ ಇದೆ.
ಹೌದು ಸರ್, ಎರಡನೇ ಸೂಲು. ಹೌದು.
ಓ ಹೋ ಹೋ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ ಹಾಲಿನ ಮರ, ಆಮೇಲೆ ಹಸು. ನನ್ನ ಚಾನಲ್ ಅಥವಾ ವಿಡಿಯೋದಲ್ಲಿ ನಿಮ್ಗೆ ಹಿಂಗೆ ಇದು ಕಾಣ್ಬೋದು. ನೀವು ಡೈರೆಕ್ಟ್ ಬಂದರೂ ಕೂಡ ತುಂಬಾನೇ ಹೆವಿ ಇದೆ. ಒಂಥರ ಮಿಲ್ಕಿಂಗ್ ಕಾಂಪಿಟೇಷನ್ ಬಿಡೋ ಅಂತ ಹಸುಗಳು ಇರ್ತಲ್ಲ, ಅದೇ ತರ ಇದೆ ಇದು. ಚೆಫ್ ಅಲ್ಲಿ ನೋಡ್ತಾ ಇದ್ದೀರಿ.
ನಾನು ಹೋಗ್ತಾನೆ.
ಹ್ಞೂ
40 ಕೊಟ್ಟು ಆಕಳ ಹಿಡ್ಕೊಂಬಕ್ಕೇನೆ.
ಹ್ಞೂ ಗಬ್ಬ ಸರ್, ಇದು ಕೊಟ್ಟಾಯ್ತು ಸರ್.
ಇವೇನು ಹಾಲೆಲ್ಲ ಹೆಂಗೆ ಕೊಟ್ಟಾಯ್ತಾ?
ಹೌದು ಸರ್.
ಸೋಲ್ಡ್ ಆಯ್ತು. ಇಲ್ಲಿ ಇದಾರಲ್ಲ ಸಾಹೇಬ್ರು ಹೋಗ್ತಾ ಇದ್ರಲ್ಲ, ನಮಸ್ಕಾರ ಅಣ್ಣ.
ಒಂದು ಇಲ್ಲೇ ಇಲ್ಲೇ ಇದ್ದಾರೆ ನೋಡ್ರಿ, ಅಲ್ಲಿ ಹೋಗ್ತಿದ್ದಾರೆ ನೋಡ್ರಿ ಅವರು.
ಅವ್ರು ಹೋಗ್ತಾ ಇಲ್ಲ, ಅವ್ರು ಶಾಗ್ಲಿಗಲ್ಲ ಅವ್ರದ್ದು.
ಅವರು. ಹಾಂ, ಶಾಗಿ.
ಓಕೆ, ಸೋಲ್ಡ್ ಔಟ್ ಆಗಿದೆ ಇದು. ಎಷ್ಟಕ್ಕಾಯ್ತು ಅಂತ ಹೇಳ್ಬೋದಾ?
ಇಲ್ಲ ಸರ್, ಅದು ಹೇಳಂಗಿಲ್ಲ.
<laughs> ಹೇಳಂಗಿಲ್ಲ, ಹೇಳಿದ್ರೆ ನಮಗೂ ಅದೇ ರೇಟಿನ ಕೊಡಿ ಅಂತಾರ.
ಹ್ಞೂ ಹಾಂ,
<laughs> ಓಕೆ, ಇಲ್ಲ ಇದು ಸೋಲ್ಡ್ ಔಟ್ ಆಗಿಲ್ಲ.
ಇಲ್ಲ ಇಲ್ಲ, ಅದಾಗಿಲ್ಲ ಸರ್.
ಇಲ್ಲೊಂದಿದೆ ಅಲ್ಲ.
ಹಾಂ, ಬೈಟ.
ಅಸ್ಲಂಬ, ಇದು ಎಷ್ಟನೇದು ಸೂಲಿಂದ?
ಅದು ಎರಡನೇ ಕರ ಸರ್, ಆರಲ್ಲಿದೆ ಸರ್.
ಎರಡನೇ ಕರ, ಹಲ್ ಆರು ಹಲ್ಲ
ಹ್ಞೂ
ಕುತ್ತಿಗೆಯಲ್ಲಿದೆ. ಇದೆ.
ಹಾಂ,
ನನಗೆ ಅನ್ಸಿದ ಮಟ್ಟಿಗೆ ಇವೆಲ್ಲ ಒಂದು 65, 70, 75 ಹತ್ರ ಇರ್ಬೋದು.
ಹೌದೌದು,
ನನ್ನ ಗೆಸ್ ಇದು, ಅವ್ರೇನು ಹೇಳಿಲ್ಲ, ಬಟ್ ರೇಂಜ್ ಹಾಗೆ ಅಂತ ನನಗೆ ಅನ್ನಿಸ್ತು. ನೀವು ಮತ್ತು ಅವರು ವ್ಯಾಪಾರಸ್ಥರು ಇದ್ದೀರಿ, ನೋಡಿ ಕುತ್ಕೊಂಡು ಮಾತಾಡಿ ಪರಿಶೀಲಿಸ್ಕೊಳ್ರಿ. ಇದು ಹಾಲ್ ಬ್ಲಾಕ್ ಇದು
ಅದು ತುಂಬ ಇದೆ ಸರ್, ಇನ್ನೊಂದು 2-3 ದಿವಸದಲ್ಲಿ ಕರ ಆಗುತ್ತೆ.
ಇನ್ನು 2-3 ಡೇಸ್ ಇದೆ ಅಂತಿದು.
ಹಲೋ. ಹಾಂ,
ಬಿಚ್ಕೊಂಟು ಹಸು
ಸರಿ ಆಯ್ತು.
ಲೋಕಿಕೆರೆಯಿಂದ ಹಸು ನೋಡ್ತಾ ಇದ್ರಿ. ನೋಡಿ ನೋಡಿ ನೋಡಿ. ಸ್ನೇಹಿತರೆ, ನಮ್ಮ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ ಲೋಕಿಕೆರೆ ಅಂತ ಹೇಳಿ ವಿಲೇಜ್ ಇದೆ. ಅಲ್ಲಿಂದ ಬಂದಿದ್ದಾರೆ ಹಸು ಖರೀದಿಗೆ ಸಂಬಂಧಪಟ್ಟಂತೆ. ನೋಡ್ತಾ ಇದ್ದಾರೆ ಹಸು ಖರೀದಿಯನ್ನ.
ನಾಲ್ಕು ಮೂಲೆ ದಾರಿ ಕರಿಬೇಕು, ಅಲ್ಲಿ ಬಂದ್ಮೇಲೆ ಮೈ ಬಂದ್ರೆ ಅಷ್ಟೇ ಜವಾಬ್ದಾರಿ. ನೀರ್ ತಿಂತತೆ, ನೀರ್ ಕುಡಿತತೆ, ತಿಂಡಿ ತಿಂತತೆ ಎಲ್ಲ ನೋಡ್ಕೊಂತ ತಗೊಂಡಿಲ್ಲ. ಯಾಕಂದ್ರೆ ಅಕ್ಕಪಕ್ಕ ಊರಾಗಿರೋದು, ಮಕ್ಕ ಕಟ್ಕೊಂಗಿಲ್ಲ, ನೇರ ವ್ಯಾಪಾರ. ಯಾಕಂದ್ರೆ ನಮ್ಮ ಮನೆದಲ್ಲ, ನಾವು ತಂದು ಮಾರ್ತಾ ಇರೋದು.
ರೇಟ್ ಕೇಳಿ, ನೀನ್ ಕೇಳು ಚಿನ್ನ, ನೀನ ಏನ್ ಏನ್ ನಿಂದೇನಿದೆ ಅದನ್ನ ಕೇಳಿ ನೋಡು.
ಕರ್ಕಂದಾಗ ಅಪ್ಪ ಮಗ ಇಬ್ಲಾರ ಅದಾರ, ಹೋಗ್ ಕೇಳೋದು, ಮಾತಾಡ್ಕೊಂಡ್ ಬರ್ರಿ,
ಮಾತಾಡ್ಕೊಳ್ರಿ, ಮಾತಾಡ್ಕೊಂಡು ಬರ್ರಿ. ಈಗ ಮೊದ್ಲೇ ಹೇಳಿದ್ರೆ ನಾನೇನ್ ಫಿಕ್ಸ್ ಅಲ್ಲ, ನೀವು ರೇಟ್ ಮಾತಾಡ್ಕೊಂಡ್ರಿ ಅಂತ.
ರೇಟ್ ಮಾತಾಡ್ಕೊಂಡ್ ಬರ್ರಿ. ಅಷ್ಟೇ ಅಷ್ಟೇ ಅಂತ ಏನ್ ಫಿಕ್ಸ್ ಇಲ್ಲ ಅಲ್ಲಿ. ಏಕರ್ಲೆಂಡು
ಹಸುಗಳು ಅನ್ನುವಂಥದ್ದು ಭಾರಿ ಹುಷಾರಾಗಿ ಮಾತಾಡ್ಬೇಕಪ್ಪ, ಮಾತಲ್ಲಿದೆ.
ಕೇಳಿ, 10 ರೂಪಾಯಿ ಕೇಳಿ ಕೇಳಕ್ಕೇನ್ ಬೇಜಾರಿಲ್ಲ.
ಹೋಗ್ಪುನಿ
ಏ ಅಲ್ಲೇ ಕಟ್ಟಾಕಪ್ಪ ಅದು ಕೇಳಿ, ಅದ್ರಾಗೇನೈತೆ.
ಗೋಮಳದ ಕಟ್ಟಮರಿ. ಮುನಾಫು ನೀವೆಲ್ಲ ಫ್ರೆಂಡ್ಸಾ?
ಹಾಂ, ಮುನಪ್ಪು, ನಾನು, ಲೋಹಿತು, ಆಚಾರಿ.
ಹ್ಞೂ, ಲೋಹಿತ. ಹಾಂ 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 ಸ್ನೇಹಿತರೆ, ಒಂದು 6 ಲೀಟ್ರ್ ಹಾಲು ಕೊಡುವಂಥ ಹಸುದು ವ್ಯಾಪಾರ ನಡೀತಾ ಇರುವಂಥದ್ದು. ಅವರು ಒಂದು 55-60 ಸಾವಿರಕ್ಕೆ ನಿಂತಿದ್ದಾರೆ. ಬೆಲೆ ಆಗಬಹುದು ಮೋಸ್ಟ್ಲಿ. ನನಗೆ ಒಂದು 65,000ಕ್ಕೆ ಅದು 6ರಿಂದ 8 ಲೀಟ್ರ್ ಹಾಲು ಸಿಗುವಂಥದ್ದು. ಸೆಕೆಂಡ್ ಲ್ಯಾಕ್ಟೇಷನ್ ಬ್ರೀಡು ಅವರಿಗೆ ಸೋಲ್ಡ್ ಔಟ್ ಆಗ್ಬೋದು ಅನ್ನಿಸ್ತಾ ಇದೆ.
41ಕ್ಕೆ 41ಕ್ಕೆ ಅದ್ನ ಹೆಂಗ್ ಕೊಡ್ತಾರೆ?
41 ಕೊಡ್ತದ.
41ಕ್ಕೆ ಅದ್ ಹೆಂಗ್ ಕೊಡ್ತಾರ ಮರ?